ಸರ್ಕಾರ ಜಿಂದಾಲ್ ಕಂಪನಿ ಜೊತೆ ಸೇರಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ರೈತರ 3666 ಎಕರೆ ಭೂಮಿಯನ್ನ ಎಕರೆಗೆ ಕೇವಲ 1,20,000 ರೂಪಾಯಿಗೆ ಕೊಡಲು ಮುಂದಾಗಿ ಸುಮಾರು 11,000 ಕೋಟಿ ಸ್ಕ್ಯಾಮ್ ಮಾಡಲು ಸರ್ಕಾರ ಮುಂದಾಗಿರುವುದನ್ನು ತಡೆದು ಇಲ್ಲಿನ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಹಾಗೂ ಜಿಂದಾಲ್ ಕಂಪನಿಗೆ ನೀಡಿದ ಭೂಮಿ ವಾಪಸ್ ಪಡೆಯುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರ ಇವರ ನೇತೃತ್ವದಲ್ಲಿ Sandur ಪಟ್ಟಣದ ವಿಜಯ ಸರ್ಕಲ್ನಿಂದ ತಾಲೂಕು ಕಚೇರಿವರೆಗೆ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಬಂದು ತಹಶೀಲ್ದಾರ್ ಅನಿಲ್ ಕುಮಾರ್ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಮನವಿ ಪತ್ರವನ್ನ ಸಲ್ಲಿಸಿದ ನಂತರ ನಮ್ಮ ವಾಹಿನಿಯ ಪ್ರತಿನಿಧಿಯೊಂದಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ಕೆ ದೇವೇಂದ್ರ ಮಾತನಾಡಿ, ಇಲ್ಲಿನ ಸರ್ಕಾರಿ ಭೂಮಿಯಲ್ಲಿ ಸುಮಾರು ಜನ ರೈತರು ಬೆಳೆಗಳ ಇಟ್ಕೊಂಡು ಜೀವನ ನಡೆಸುತ್ತಿರುತ್ತಾರೆ. ಆದರೆ ಇದನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಸರ್ಕಾರ ಸುಮಾರು 3666 ಎಕರೆ ಭೂಮಿಯನ್ನು ಜಿಂದಾಲ್ ಕಂಪನಿಗೆ ಕೊಡಲು ತೀರ್ಮಾನ ಮಾಡಿದ್ದು, ಸದರಿ ಸ್ಥಳದಲ್ಲಿ 1 ಎಕರೆ ಭೂಮಿ ಬೆಲೆ ಸುಮಾರು 3 ಕೋಟಿ ಇದ್ದು ಇದರ ಮೊತ್ತ ಸುಮಾರು 11,000 ಕೋಟಿಯಾಗತ್ತೆ. ಅಭಿವೃದ್ಧಿಪಡಿಸಲಾದ ಮೊತ್ತ ಶೇಕಡ 40ರಷ್ಟು ಕಳೆದರೂ ಇದರ ಮೌಲ್ಯ 7,000 ಕೋಟಿಗಳು ಆಗತ್ತೆ. ಆದರೆ ಸರ್ಕಾರ ಈಗ 1667 ಎಕರೆಗೆ ಕೇವಲ 1.20 ಲಕ್ಷದಂತೆ 24.40 ಕೋಟಿ ನಿಗದಿಪಡಿಸಿದೆ. ಉಳಿದ 2,000 ಎಕರೆಗೆ ಕೇವಲ 1.05 ಲಕ್ಷದಂತೆ ಸುಮಾರು 25 ಕೋಟಿ ನಿಗದಿಪಡಿಸಿದೆ. ಒಟ್ಟು 50 ಕೋಟಿಗೂ ಕಡಿಮೆ ದರಕ್ಕೆ ಮಾರಾಟ ಮಾಡಲು ನಿರ್ಧರಿಸಿರುವ ಕಾಂಗ್ರೆಸ್ ಸರ್ಕಾರದ ಗುಟ್ಟೇನು ಎಂದು ಜಿಲ್ಲಾಧ್ಯಕ್ಷ ಕೆ ದೇವೇಂದ್ರ ಪ್ರಶ್ನೆ ಮಾಡಿದರು.
ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣ, ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ದ್ವಾರ ಮಾನ್ಯ ತಹಶೀಲ್ದಾರರು, ತಾಲೂಕು ಕಚೇರಿ Sandur, ತಾಲೂಕು ಬಳ್ಳಾರಿ ಜಿಲ್ಲೆ. ವಿಷಯ: ಬಳ್ಳಾರಿ ಜಿಲ್ಲೆಯ ಜಿಂದಾಲ್ ಉಕ್ಕು ಕಂಪನಿಯ ಅತ್ಯಂತ ಕಡಿಮೆ ಬೆಲೆಗೆ ಭೂಮಿ ನೀಡಲು ಸಂಪುಟ ಒಪ್ಪಿಗೆ ನೀಡಿದ್ದನ್ನು ವಾಪಸ್ ಪಡೆಯಬೇಕು ಹಾಗೂ Sandur ತಾಲೂಕಿನ ಸಾಗುವಳಿ ಮಾಡುವ ರೈತರು ಭೂಮಿಗಳನ್ನು ಬಳ್ಳಾರಿ ಜಿಲ್ಲಾಧಿಕಾರಿಗಳು, ಎಸಿ, ಮಾನ್ಯ ಸಹಾಯಕ ಅಧಿಕಾರಿಗಳು ಖರಾಬೆಂದು ಆದೇಶ ಮಾಡಿರುವುದನ್ನು ಸರ್ಕಾರ ರದ್ದುಪಡಿಸಿ ಸಾಗುವಳಿ ರೈತರಿಗೆ ಪಟ್ಟ ನೀಡಬೇಕೆಂದು ಈ ಭಾಗದ ರೈತರ ಮನವಿ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬಳ್ಳಾರಿ ಜಿಲ್ಲೆಯ ಜಿಂದಾಲ್ ಉಕ್ಕು ಕಂಪನಿ ರಾಜ್ಯ ಸರ್ಕಾರ 3666 ಎಕರೆ ಸರ್ಕಾರಿ ಭೂಮಿಯನ್ನು ಅತ್ಯಂತ ಕಡಿಮೆ ಬೆಲೆಗೆ 1 ಎಕರೆ ಜಮೀನಿಗೆ 1,20,000ದಂತೆ ಮಾರಾಟ ಮಾಡಲು ಸರ್ಕಾರ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ನೀಡಿರುವುದನ್ನು ಈ ಭಾಗದ ರೈತರು ಖಂಡಿಸುತ್ತೇವೆ.
ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಚಿವರು ತಮ್ಮ ವೈಯಕ್ತಿಕ ಭೂಮಿ ಇದ್ದರೆ ಆ ಬೆಲೆಗೆ ಜಿಂದಾಲ್ ಉಕ್ಕು ಕಂಪನಿಗೆ ಮಾರಾಟ ಮಾಡಿ. ಈ ಭಾಗದ ಕೂಲಿ ಮಾಡುವ ಭೂಮಿ ಇಲ್ಲದ ಬಡ ರೈತರಿಗೆ 3 ಎಕರೆಯಷ್ಟು ಭೂಮಿಯನ್ನು ಬಡವರಿಗೆ ಹಂಚಿರಿ. ಸರ್ಕಾರ ಅತ್ಯಂತ ಕಡಿಮೆ ಬೆಲೆಗೆ ಸರ್ಕಾರ ಭೂಮಿಯನ್ನು ಕಂಪನಿಗೆ ಮಾರಾಟ ಮಾಡುವುದನ್ನು ಸರ್ಕಾರ ಬೊಕ್ಕಸಕ್ಕೆ ನಷ್ಟವಾಗುತ್ತದೆ. ಆದ್ದರಿಂದ ಈ ಭಾಗದ ರೈತರಿಗೆ ಸರ್ಕಾರ ನಿಗದಿಪಡಿಸಿದ ದರದ 10 ಪಟ್ಟು ದರಕ್ಕೆ ರೈತರು ಖರೀದಿಸುತ್ತಾರೆ. ಸರ್ಕಾರದ ರೈತರಿಗೆ ಭೂಮಿ ನೀಡಲಿ. ಬಳ್ಳಾರಿ ಜಿಲ್ಲೆಯ ಜಿಂದಾಲ್ ಉಕ್ಕು ಕಂಪನಿಯ ಸುತ್ತಲಿನ 1 ಎಕರೆ ಭೂಮಿಗೆ 2 ಕೋಟಿ, ಸ್ವಲ್ಪ ಒಳಗಡೆ ಹೋದರೆ 1.5 ಕೋಟಿ ವರೆಗೆ ಭೂಮಿಯ ಬೆಲೆ ಇದೆ. ಯಾವ ಯಾವ ಜಿಲ್ಲೆಯ ಭೂಮಿಯ ಬೆಲೆ ಎಷ್ಟು ಎಂಬುದನ್ನು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಆದರೆ ರಾಜ್ಯ ಸರ್ಕಾರ ಜಿಂದಾಲ್ ಉಕ್ಕು ಕಂಪನಿಗೆ ಅತ್ಯಂತ ಕಡಿಮೆ ಬೆಲೆಗೆ 1 ಎಕರೆಗೆ 1,20,000 ಮಾರಾಟ ಮಾಡಲು ಸಂಪುಟ ಸಭೆಯ ಒಪ್ಪಿಗೆ ಆದೇಶವನ್ನು ಜಾರಿಗೊಳಿಸಿದೆ. ಆದೇಶವನ್ನು ಸರ್ಕಾರ ವಾಪಸ್ ಪಡೆಯಲೇಬೇಕು. ಸಂಡೂರು ತಾಲೂಕಿನ ಸರ್ಕಾರಿ ಅನಾಧೀನ ಭೂಮಿಗಳಲ್ಲಿ ಸಾಗುವಳಿ ಮಾಡುವ ರೈತ ಕೃಷಿ ಯೋಗ್ಯ ಭೂಮಿಯನ್ನು ಖರಾಬು ಎಂದು ಬಳ್ಳಾರಿ ಜಿಲ್ಲಾಧಿಕಾರಿಗಳು, ಸಹಾಯಕ ಅಧಿಕಾರಿಗಳು ಆದೇಶ ಮಾಡಿ ಸಾಗುವಳಿ ರೈತರನ್ನು ಒಕ್ಕಲೆಬ್ಬಿಸುವುದನ್ನು ಸಾಗುವಳಿ ರೈತರಿಗೆ ಕೃಷಿ ಯೋಗ್ಯ ಭೂಮಿಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಗಣಿಗಾರಿಕೆಗಳಿಗಾಗಿ ಅರಣ್ಯ ನಾಶ ಮಾಡಿ ಹೊಸದಾಗಿ ಅರಣ್ಯ ಬೆಳೆಸಲು ಸುಮಾರು 150 ವರ್ಷಗಳಿಂದ ಅಜ್ಜಿ ಮುತ್ತಾತನ ಕಾಲದಿಂದ ಸಾಗುವಳಿ ಮಾಡುವ ಮತ್ತು ಸಾಗುವಳಿ ಚೀಟಿಯನ್ನು ಹೊಂದಿರುವ ರೈತರಿಗೆ ಕೃಷಿ ಯೋಗ್ಯ ಭೂಮಿಯಲ್ಲಿ ಅರಣ್ಯ ಬೆಳೆಸುವುದನ್ನು ನಿಲ್ಲಿಸಬೇಕು ಹಾಗೂ ಜಿಲ್ಲಾಧಿಕಾರಿಗಳು ಪಾಣಿಯಲ್ಲಿ ಖರಾಬು ಆದೇಶವನ್ನು ರದ್ದುಪಡಿಸಬೇಕು ಮತ್ತು ಬಗರಾವ್.
ಮಾಡ್ತಾ ಇದೀವಿ. ಈಗ ಪ್ರತಿ ಗ್ರಾಮದಲ್ಲೂ ನಾವು ಹೇಳಿದ್ದೀವಿ, ಯಾರು ಗಂಡ ತೀರು ಹೋಗಿರ್ತಾರೆ ಅಥವಾ ತೀರು ಹೋಗಿರೋರೇ ಪಾಣಿಯಲ್ಲಿ ಬಹಳ ಇದೆ. ನಮ್ಮಲ್ಲಿ 16,000 ರೈತರು ಆ ಥರ ಇದ್ದಾರೆ. ಅವ್ರಿಗೆ ಯಾವುದೇ ಸವಲತ್ತು ಬರಲ್ಲ, ಬೆಳೆ ಹಾನಿ ಆದ್ರೂ ಬರಲ್ಲ. ಅವ್ರ ಹೆಸರಲ್ಲಿ ಪಾಣಿ ಇದ್ರು, ಅವ್ರ ವಂಶಸ್ಥರು ಪಾಣಿ ಇದ್ರು ಅವ್ರಿಗೆ ಯಾವುದೇ ಸರ್ಕಾರ ಸವಲತ್ತು ಬರೋದಿಲ್ಲ. ಹಾಗಾಗಿ ನಮ್ಮ ಎಲ್ಲಾ ವಿಲೇಜ್ ಅಕೌಂಟೆಂಟ್ರಿಗೂ ಹೇಳಿ ಈ ಪೌತಿ ಆಂದೋಲನ ಟೈಪ್ ಮಾಡ್ತಾ ಇದೀವಿ. ಈಗ ಫಸ್ಟ್ ಯಾವ್ದು ಗಂಡ ತೀರೋಗಿ ಹೆಂಡತಿ ಇರ್ತಾರೆ, ಆ ಹೆಂಡತಿ ಅವರಿಗೆ ಪಾಣಿ ಹೆಸರು ಮಾಡುವಂತ ಕೆಲಸವನ್ನ ಈಗ ಆಲ್ರೆಡಿ ಮಾಡಿದ್ವಿ. ಹತ್ತತ್ರ 1000 ಪೌತಿ ಕೇಸ್ಗಳನ್ನ ಜನ ಅರ್ಜಿ ಕೊಟ್ಟಿಲ್ಲ, ನಾವೇ ತಗೊಂಡು, ಯಾಕಂದ್ರೆ ರೈತರಿಗೆ ಅನುಕೂಲ ಆಗ್ಲಿ ಅಂತ ಈ ಕೆಲಸವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮಾಡ್ತಾ ಇದೀವಿ. ನಾ ಇನ್ನು ನಿಮ್ಗೆ ರೈತ ಸಂಘದವರೆಲ್ಲ ಬಂದಿದ್ರೆ ನಿಮ್ಗೆ ಕಳ್ಕಳಿ ಮನವಿ ಏನಂದ್ರೆ, ಕೆಲವರಿಗೆ ರೈತರಿಗೆ ಮಾಹಿತಿ ಇರೋದಿಲ್ಲ. ನೀವು ನಿಮಗೆ ಸಂಪರ್ಕದಲ್ಲಿರ್ತಕ್ಕಂಥ ರೈತರಿಗೆ ಈ ಪೌತಿ ಬಗ್ಗೆ ಜಾಗೃತಿ ಮೂಡಿಸ್ಬೇಕಾಗ್ತದೆ. ಈ ಕಲಹಗಳಿದ್ರೆ, ಅಣ್ಣ ತಮ್ಮ ಜಗಳಿದ್ರೆ ಏನು ಮಾಡಕ್ ಬರಲ್ಲ, ಸಿವಿಲ್ ಕೋರ್ಟ್ಗೆ ಆಗ್ತದೆ. ಬಟ್ ಮಾಹಿತಿನೇ ಇಲ್ದಾನೆ ತೀರು ಹೋಗಿರೋರ ಹೆಸರಲ್ಲಿ ಪಾಣಿ ಓಡಿಸೋದು ಅಷ್ಟು ಸೂಕ್ತನಲ್ಲ. ಮತ್ತೆ ಸರ್ಕಾರದಿಂದ ಯಾವ್ದೂ ಬೆನಿಫಿಟ್ಸ್ ಬರೋದಿಲ್ಲ. ಇನ್ನು ಫೇಕ್ ಡಾಕ್ಯುಮೆಂಟ್ ಹುಟ್ಟಿಸಿ ಅದನ್ನ ಇನ್ನೊಬ್ರಿಗೆ ಯಾರಿಗೋ ಪರಭಾರೆ ಮಾಡೋ ಚಾನ್ಸಸ್ ಇರ್ತದೆ.
ಅಲ್ಲ ಸರ್, ಒಂದು ಸರ್ವೆ ಸೆಟ್ಲ್ಮೆಂಟ್ ಆದ ನಂತರ ಎಲ್ಲಿ ಖರಾಬು ಗುಡ್ಡ ಹಳ್ಳ ಕೊಳ್ಳ ಈ ತರ ರೆವಿನ್ಯೂ ಲ್ಯಾಂಡ್ ಅಂತೇಳಿ ಇವೆಲ್ಲವನ್ನು ಗುಡ್ಡ ಪಟ್ಟ ಮಾಡಿರ್ತಕ್ಕಂಥ ಗುಡ್ಡ ಅದು ಎಲ್ಲ ಖರಾಬನ್ನು ತೋರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಇದಕ್ಕೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇಡೀ ಬೇರೆ ಬೇರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಈ ತರ ನಡೀತಾ ಇದೆ.
ಹ್ಮ್
ಆದ್ರೂ ಸ್ಪೆಷಲ್ ಅಂತದ್ದು ಸಂದರ್ಭದಲ್ಲಿ ಟೋಟಲಿ ಎಲ್ಲ ರೈತರ ಗುಡಿಗೆ ಇರ್ತಕ್ಕಂಥ ಪಟ್ಟಗಳು ಕೊಟ್ಟಿರ್ತಕ್ಕಂಥ ಗುಡಿಗೆ ಈ ರೀತಿ ಖರಾಬ್ ಅಂತ ಸೇರಿಸ್ತಕ್ಕಂಥ ಎಷ್ಟು ಮಟ್ಟಿಗೆ ಸರಿ ಇರ್ತಕ್ಕಂಥ ಸಾರ್ವಜನಿಕರ ಒಂದು ರೈತರ ಒಂದು ಅಳಲು.
ಈಗ ಮೊನ್ನೆ ಸರ್ವೆ ಸೆಟಲ್ಮೆಂಟ್ ಅಲ್ಲಿ ಬಾಕರಬ್ ಜಮೀನ ಮಾಡಿದ್ದಾರೆ. ಮಾಡಿದ್ರು ಇದನ್ನ ಸರ್ಕಾರಕ್ಕೆ ವರದಿ ತಲುಪಿಸಿದ್ದಾರೆ. ಈಗ ಮನವಿ ಕೊಟ್ಟಿದ್ರಿ, ಸರ್ಕಾರ ನಿರ್ಧಾರ ಮಾಡುವಂಥದ್ದು. ಈ ಮನವಿಯನ್ನ ಸರ್ಕಾರಕ್ಕೆ ಕಳಿಸ್ಕೊಡುವಂತ ವ್ಯವಸ್ಥೆ ಆಗ್ತದೆ.
ಮಾಡ್ಲಿ ಸರ್ಕಾರ ಇದು ಹಾಕಿದಾಗ ಅವು ಏನ್ ಪಟ್ಟ ಕೊಟ್ಟಿರೋ ಅವು ಪಾಣಿ ಕಾಲಂನಲ್ಲಿ ಎಂಟ್ರಿ ಆಗಿಲ್ಲ.
ಈಗ ಇದನ್ನ ಒಂದ್ ನಿಮಿಷ ಸುಮ್ಮನೆ. ಹ್ಮ್ ಹ್ಮ್
ಅದನ್ನ ನೀವು ತ್ವರಿತವಾಗಿ ಮಾಡ್ಬೇಕಂತಲೇ ಅವರು ಆದೇಶ ಮಾಡ್ಯಾರ.
ಅವರು ಒಂದ್ ನಿಮಿಷ, ಮಾನ್ಯ ಕಂದಾಯ ಸಚಿವರು ಒಂದ್ ನಿಮಿಷ ನೀವು ಹೇಳೋದಕ್ಕೆ ಬೇಕು.
ಈಗ
ಒಂದು 3 ದಿನದ ಹಿಂದೆ ಒಂದು ಆದೇಶ ಮಾಡಿದ್ರು, ಏನು 1 to 5 ಮಾಡಿ 1 to 10 ಮಾಡ್ಬೇಕು. ಅಂದ್ರೆ ಪೋಡಿ ಮುಕ್ತ ಗ್ರಾಮ ಅಂದ್ರೆ ಈಗ ಜಂಟಿ ಪಾಣಿ ಇರ್ತಾವು. ಒಂದು ಸರ್ಕಾರಿ ಜಮೀನಲ್ಲಿ 4-5 ಜನ ರೈತರಿಗೆ ಅಥವಾ 10 ಜನಕ್ಕಾಗಿರ್ಬೋದು, ಎಷ್ಟೋ ಜನಕ್ಕೆ ಒಂದು ಸರ್ಕಾರಿ ಭೂಮಿಯಲ್ಲಿ ಪಟ್ಟ ಕೊಟ್ಟಿದ್ರೆ ಸರ್ಕಾರ, ಅವು ಎಲ್ಲ ರೈತರದು ಜಂಟಿಗೆ ಒಂದೇ ಪಾಣಿಲಿ ಓಡ್ತಿರ್ತವೆ.
ಅದು ಹೇಳ್ಯಾರ. ಆಮೇಲೆ ಪಟ್ಟದ್ದು ಕೂಡ ಹೇಳ್ಯಾರ.
ಒಂದ್ ನಿಮಿಷ, ಇನ್ನು ನಾನು ಮುಗಿಸ್ತೀನಿ. ಈಗ ಪೋಡಿ ಆಂದೋಲನ ಏನಂತಂದ್ರೆ ಈ ತರ ಜಂಟಿ ಇರೋ ಸಪರೇಟ್ ಪಾಣಿ ಆಗ್ಬೇಕು. ಸಪರೇಟ್ ಪಾಣಿ ಆದ್ರೆ ನಾಳೆ ಅವ್ರಿಗೆ ಮಾರಾಟ ಮಾಡಕ್ಕಾಗಿರ್ಬೋದು, ಇನ್ನು ಯಾವುದೇ ಸರ್ಕಾರದ ಅನುದಾನ ಆಗಿರ್ಬೋದು, ಸೌಲಭ್ಯ ಬರ್ತೈತಿ ಅಂತ. ಈಗ ನೀವು ಹೇಳ್ತಾ ಇದ್ರಿ 57, 53 ಯಾವ್ದಾದ್ರು ಪಟ್ಟ ಕೊಟ್ಟಿದ್ರೆ ಅದನ್ನೇ ಹೇಳ್ತಾ ಇದ್ದೀನಿ.
ಆಲ್ರೆಡಿ ಪಟ್ಟ ಕೊಟ್ಟಿರೋದು.
ಆಲ್ರೆಡಿ ಪಟ್ಟ ಕೊಟ್ಟಿದ್ರೆ ಅಂತಾನೆ ಹೇಳ್ತಾ ಇರೋದು. ಪಟ್ಟ ಕೊಟ್ಟಿದ್ರೆ ಅದನ್ನ ಪಾಣಿ ಮಾಡ್ಕೊಡ್ರಿ ಅಂತ ಹೇಳ್ತಾ ಇದ್ರಿ. ಅವು ಯಾವಾದ್ರು ಇದ್ರೂ ಮಾಡ್ಕೊಡ್ರಿ. ಈಗ ಒಂದ್ ನಿಮಿಷ,
150 ವರ್ಷಗಳಿಂದ ಮಾಡ್ಕೊಂತ ಬಂದಿರುವ ಸಾಗುವಳಿ ರೈತರಿಗೆ ಪಟ್ಟ ಕೊಡುವುದನ್ನು ಬಿಟ್ಟು ಕಂದಾಯ ರಾಜ್ಯ ಸರ್ಕಾರಕ್ಕೆ ಬೊಕ್ಕಸವನ್ನು ನಷ್ಟ ಮಾಡುವ ಉದ್ದೇಶದಿಂದ ಇವರ ಬೊಕ್ಕಸಗಳನ್ನು ತುಂಬಿಸಿಕೋಸ್ಕರ ಉಕ್ಕು ಕಾರ್ಖಾನೆ ಜಿಂದಾಲ್ಗೆ 1,20,000ದಂತೆ ಮಾಡುವುದು ಎಂತ ಸರಿ ಅಂತಂದು ನಾವು ರೈತರ ಸಂಘದಿಂದ ನಾವು ಖಂಡಿಸುತ್ತೇವೆ. ಹಾಗೂ ಇಡೀ ದೇಶಕ್ಕೆ ಅನ್ನ ಕೊಡುವಂತ ರೈತರಿಗೆ ಸೂರು ಕೊಡ್ರೆ ಅಂದ್ರೆ ಇಂಥ ದೊಡ್ಡ ದೊಡ್ಡ ಕಂಪನಿಗಳಿಗೆ ಸೂರು ಕೊಡೋಕೆ ಹೋಗಿ ಹೊರಟಂತ ನಮ್ಮ ರಾಜ್ಯ ಸರ್ಕಾರವನ್ನು ನಾವು ಖಂಡಿಸುತ್ತೇವೆ ಎಂದು ಈ ಮೂಲಕ ನಾನು ಹೇಳುತ್ತೇನೆ.
ಖರಾಬು ಗುಡ್ಡ ಅಂತ ಸೇರ್ಸ್ಬೇಕಂತಕ್ಕಂಥದ್ದನ್ನ ಸರ್ವೆ ನಿಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ರ ಆ ತರ?
ಯಾಕೆ ಬುಕ್ಕಲ್ಲೇ ಇದೆ ಆ ಥರ ಬಾಕರಬ್ನ ಗ್ರ್ಯಾಂಟ್ ಮಾಡಬಾರ್ದು, ಹಳ್ಳ ಆಗೋದು ಯಾಕೆ ಬುಕ್ಕಲ್ಲೇ
ಅಲ್ಲ
ಆಗಿದ್ದಾಗ ಮತ್ತೆ ರೈತರಿಗೆ ಪಟ್ಟಪಾಣಿ ಯಾಕೆ ಕೊಟ್ರಿ ನೀವು ತಾವು?
ಪಟ್ಟ
ಪಟ್ಟಪಾಣಿಗಳನ್ನು ಯಾಕೆ ಕೊಟ್ರು?
ಕೊಟ್ಟಿದ್ದಾರೆ ಮತ್ತೆ ಅದಕ್ಕೆ ಮತ್ತೆ ಈ ಸರ್ಕಾರ ಅಂತ ಮಾಡಿದ್ದಾರೆ.
ಯಾಕಪ್ಪ ಯಾರು
ಇಲ್ಲ ಸಾರು,
ಒಂದ್ ನಿಮಿಷ ನೀವು ಅಲ್ಲಿ ಒಂದ್ ನಿಮಿಷ.
ಮಾಧ್ಯಮ ಮಿತ್ರರೇ, ಸಾರು ಡೈವರ್ಟ್ ಮಾಡ್ತಾರ. ಹಳ್ಳ ಕೊಡಲ್ಲ, ಗುಡ್ಡ ಕೊಡೋದಿಲ್ಲ. ನಾವ್ ಹೇಳೋದು ಕೃಷಿ ಯೋಗ್ಯ ಭೂಮಿ ಇರ್ತಕ್ಕಂಥದ್ನ ಈ ಹಿಂದೆ ಪಟ್ಟ ಕೊಟ್ಟಾರ. ಇಡೀ ಬಳ್ಳಾರಿ ಜಿಲ್ಲೆ ಕೂಡ್ಲಿಗೆಯಲ್ಲಿ ಕೊಟ್ಟಾರ, ಹರಪನಹಳ್ಳಿಯಲ್ಲಿ ಕೊಟ್ಟಾರ, ಬಳ್ಳಾರಿ ಜಿಲ್ಲೆ ಇದ್ದಾಗ. ಈಗ ಯಾಕೆ ಅದು ಖರಾಬ್ ಬಂತು? ಈಗ ಗುತ್ತಿನೂ ಕಟ್ಟ್ಯಾರ. ಅವಾಗ ಸಾಗುವಳಿ ಭೂಮಿಗೆ ಗುತ್ತಿ ಕಟ್ಟ್ಯಾರ. ಆಮೇಲೆ ಸಾಗುವಳಿ ಕಾಲಂನಲ್ಲಿ ಎಂಟ್ರಿ ಇದೆ. ಇಷ್ಟೆಲ್ಲ ಇದ್ದು ಅದನ್ನ ಖರಾಬ್ ಅಂತ ಯಾಕೆ ಇದು ಮಾಡಿದ್ರಿ? ಖರಾಬ್ ಅಂದ್ರೆ ಕೃಷಿಗೆ ಯೋಗ್ಯ ಇಲ್ಲ ಅಂತ. ಕೃಷಿ ಯೋಗ್ಯ ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಸಂಡೂರು ತಾಲೂಕು ಅತ್ಯಂತ ನೀರು ಬೆತ್ತಲು ಭೂಮಿ, ನೀರಾವರಿ ಭೂಮಿ ಇದ್ದಂಗಿದೆ ಈ ಭೂಮಿ. ಇಲ್ಲಿ ಖರಾಬ್ ಅಂತಂದು ಅವರು ರಾಜಕಾರಣಿಗಳು ತಮ್ಮ ಹಿತಾಸಕ್ತಿಗೆ ಇಲ್ಲಿ ಸಾಗುವಳಿ ರೈತರನ್ನ ಬಲಿ ಕೊಡ್ತಾರೆ.
ಸರ್, ಈಗ ಏನಂತಂದ್ರೆ ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ಇದೆಲ್ಲ ರೈತರ ಭೂಮಿಗಳೆಲ್ಲ ಇದು ಮಾಡಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ KKRDBಗೆ KRDB ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ.
ಅದಾಗಬಾರ್ದು.
ಏನ್ ತಾವು ಏನ್ ನಡೀತದೆ?
ಯಾವ್ದು ಸ್ಪೆಸಿಫಿಕ್ ಆಗಿ ಯಾವ ಗ್ರಾಮದ ಯಾವ್ದು ಅಂತ ಹೇಳಿದ್ರೆ ಅದನ್ನ ನಾನು ಚರ್ಚೆ ಮಾಡಿ KDB ತಗೊಂಡಿದ್ರೆ KDB ಅವರು ಅಲ್ಲಿ ಮಾಹಿತಿ ಇರ್ತದೆಲ್ಲ. ಈ ರೀಸೆಂಟ್ ಆಗಿ ಯಾವ್ದು ಆಗಿಲ್ಲ, ಹಳೇದು ಯಾವ್ದಿದ್ರೆ ಮಾಹಿತಿ ಇದೆ, ಅದು ಯಾವ್ದಂತ ಡಾಕ್ಯುಮೆಂಟ್ ಕೊಟ್ರೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. Thank you.
Survey settlement ಸರ್ಕಾರ ಯಾವಾಗ ರಚನೆ ಆತ 1947ರಿಂದ ಇಲ್ಲಿಯವರೆಗೆ ಬಂದ್ರು ಕೂಡ ಸರ್ವೆ ಸೆಟ್ಲ್ಮೆಂಟ್ 14 ಹಳ್ಳಿ ಆಗಿರ್ಲಿಲ್ಲ. ಆ ಸಂದರ್ಭದಲ್ಲಿ ಈಗ ಸರ್ವೆ ಸೆಟ್ಲ್ಮೆಂಟ್ ಮಾಡ್ಬೇಕನ್ನೋ ಉದ್ದೇಶದಿಂದ ಒಳ್ಳೆ ಉದ್ದೇಶನೇ ಅದು. ಆದ್ರೆ ಸರ್ವೆ ಸೆಟ್ಲ್ಮೆಂಟ್ ಕೋರ್ಲೇಷನ್ ಮಾಡ್ಬೇಕಾದ್ರೆ ರಿಟೈರ್ಡ್ ಆಫೀಸರ್ ತಹಸೀಲ್ದಾರ್ ತಿಮ್ಮಯ್ಯ ಮತ್ತು ಸಿದ್ದಪ್ಪ ಅನ್ನೋರ್ನ ಹಾಕ್ಬಿಟ್ಟು ಸರಿಯಾಗಿ ಕೋರ್ಲೇಷನ್ ನಲ್ಲಿ ಎಂಟ್ರಿ ಮಾಡಲ್ದಂಗೆ, ಆ ಕೋರ್ಲೇಷನ್ ನಲ್ಲಿ ರೈತರ ಹೆಸರೇ ಬರ್ಲಿಲ್ದಂಗೆ ಬಹಳಷ್ಟು ಜನ ಕೋರ್ಲೇಷನ್ ತಪ್ಪಾಗಿರ್ತಕ್ಕಂಥದ್ದು ಒಂದು ವಿಚಾರ. ಅದ್ರ ಜೊತೆಗೆ ಪಟ್ಟ ಕೊಟ್ಬಿಟ್ಟು ಪಾಣಿಯಲ್ಲಿ ಅವರು ಸಾಲ ಸಂಬಂಧಗಳು ತಗೊಂಡು ಭೂಮಿ ಉಳುಮೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಅದು ಇವತ್ತಿನವರೆಗೂ ಕೂಡ ಅವ್ರ ಹೆಸರಿನಲ್ಲಿ ಇದ್ವು. ಆದ್ರೆ ಈ ಸೆಟಲ್ಮೆಂಟ್ ಸಂದರ್ಭದಲ್ಲಿ ಮಾನ್ಯ AC ಅವರು ಅದನ್ನೆಲ್ಲ ಸಂಪೂರ್ಣ ಖರಾಬ್ ಮಾಡಿಬಿಟ್ಟು ಆ ರೈತರು ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ಆ ರೈತರಿಗೆ ಏನಾದ್ರೂ ಜೀವಕ್ಕೆ ಹಾನಿ ಆದ್ರೆ ಸರ್ಕಾರನೇ ಅವರ ಜೀವಕ್ಕೆ ಹೊಣೆಗಾರಿಕೆ ಹೊರಬೇಕಾಗತ್ತೆ ಅಂತೇಳಿ ಈ ಸಂದರ್ಭದಾಗ ಹೇಳ್ತಾ ಇದೀನಿ. ಹಾಗೇನೆ ಇವತ್ತೇನು ಸಂಡೂರು ತಾಲೂಕಿನಲ್ಲಿ ಇರ್ತಕ್ಕಂಥದ್ದೇ ಗುಡ್ಡಗಾಡು. ಗುಡ್ಡಗಾಡಿನಲ್ಲಿ ಅದು ಖರಾಬು ಅಂತ ಮಾಡ್ಬೇಕಾದ್ರೆ ಇವರು ಪರಿಶೀಲನೆಗೆ ಸ್ಥಳ ಪರಿಶೀಲನೆ ಮಾಡ್ಬೇಕು, ಅವನು ಯೋಗ್ಯ ಜಮೀನ ಖರಾಬ್ ಜಮೀನ ಅನ್ನೋದು. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಖರಾಬ್ ಅಂತೇಳಿ ಕೂರಿಸ್ಬಿಟ್ಟು ಇವತ್ತು ಪಟ್ಟ ಕೊಟ್ಟಿದ್ರು ಕೂಡ ಸಂಡೂರು ಇನಾಮ್ ಆಕ್ಟ್ ಏನೈತಲ್ಲ, ಭೂ ಇನಾಮ್ ಆಕ್ಟ್, ಇದು ತಹಸೀಲ್ದಾರ್ಗೆ ಪವರು. ತಹಸೀಲ್ದಾರ್ ಪಟ್ಟ ಕೊಟ್ಟಿದ್ದಾನೆ. ಪಟ್ಟ ಕೊಟ್ಟಿದ್ರು ಕೂಡ ಇವತ್ತು ರೈತರನ್ನ ಆ ಪಟ್ಟಗಳು ಯಾವುದೇ ಬೆಲೆ ಇಲ್ದಂಗ ಆಗೈತೆ. ಆ ಪಟ್ಟ ಇದು ಡೂಪ್ಲಿಕೇಟ್ ಪಟ್ಟ ಅಂತಂದೇಳಿ ಮಾತಾಡ್ತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲಿ ತಾಲೂಕು ಕಚೇರಿಯಲ್ಲಿ ನಡೀತಾ ಐತೆ. ಡೂಪ್ಲಿಕೇಟ್ ಪಟ್ಟ ಕೊಡಕ್ಕಾದ್ರೆ ಇದು ಟ್ರಿಬ್ಯುನಲ್ ಆಗೈತಾ ಆಗಿಲ್ಲ ಅನ್ನೋದನ್ನ ಅವ್ರು ಫಸ್ಟ್ ಹೇಳ್ಬೇಕು. ಆಮೇಲೆ ಡೂಪ್ಲಿಕೇಟ್ ಕೊಟ್ಟ ಅಧಿಕಾರಿಗಳು ಯಾರು ಅವ್ರ ಮೇಲೆ ಕೂಡ ಕ್ರಮ ತಗೋಬೇಕು. ಅವ್ರನ್ನ ಕರೆಸಿ ಜೈಲಿಗೆ ಹಾಕಂತ ಕೆಲಸ ಮಾಡಿ ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ಬೇಕು. ಯಾವ ಉಳ್ತಕ್ಕಂಥ ಜಮೀನ ಕೂಡ ಒಂದಿಂಚು ಕೂಡ ಬಿಡಿಸಬಾರ್ದು ಅಂತೇಳಿ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ.
ಈ ಸಾಗುವಳಿ ರೈತರ ಭೂಮಿನ ಜಿಲ್ಲಾಡಳಿತ ಇಲ್ಲಿರ್ತಕ್ಕಂಥ ತಮ್ಮ ಸ್ವಾರ್ಥ ರಾಜಕಾರಣಿಗಳು ತಾವು ಕೋಟ್ಯಾಧಿಪತಿ ಆಗಕ್ಕಾಗಿ ಖರಾಬ್ ಅಂತ ನಮೂದಿಸಿ ಅದನ್ನು ಫ್ಯಾಕ್ಟರಿಗೆ ಮಾರಾಟ ಮಾಡಿದ್ದು ಎಷ್ಟು ಸರಿ?
ನೀವು ಪ್ರತಿಯೊಂದು ಹಳ್ಳಿಯಲ್ಲಿ ನೀವು ಮುಲಾಜಿಲ್ಲದೆ ಯಾರು ಭೂಮಿ ಸಾಗುವಳಿ ಖರಾಬ್ ಅಂತಿದೆ ಮುಲಾಜಿಲ್ದ ಕೇಳ್ರಿ. ಯಾಕೆ ಕೇಳಬಾರ್ದು ನೋಡಿ, ಯೋಚನೆ ಮಾಡ್ರಿ. ನಾವು ಕೂಡ್ಲಿ ತಾಲೂಕಿನಲ್ಲಿ ಹೋರಾಟ ಮಾಡಿದಾಗ 870 ಕೋಟಿ 74 ಕೆರೆಗಳಿಗೆ ನೀರು ಬಂತು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾವು ಸಂಡೂರು ತಾಲೂಕು ಕೆರೆಗಳು ಕೂಡ ಲಿಸ್ಟ್ ಮಾಡಿದ್ವಿ, ಬೈಕ್ ರ್ಯಾಲಿ ಮಾಡಿದ್ವಿ. ಇಲ್ಲಿ ಬೈಕ್ ರ್ಯಾಲಿ ಮಾಡಿ ಜನಸ್ಪಂದನೆಯಲ್ಲಿ ಸಂತೋಷ್ ಲಾಡ್ ಅವರ ಜಿಲ್ಲಾ ಉಸ್ತುವಾರಿ ಸಚಿವಿದ್ದಾಗ ನಾನೇ ಕೊಟ್ಟಿನಿ ಮನವಿನ, ನಮಗೆ ಶಾಶ್ವತವಾದ ನೀರಾವರಿ ಮಾಡ್ರಿ, ಚೋರ್ನೂರು, ಬೊಮ್ಮಘಟ್ಟ, ಬಂಡ್ರಿ, ಲಕ್ಲಹಳ್ಳಿ, ಸೂರ್ನಹಳ್ಳಿ ಈ ಭಾಗದ ಕೆರೆಗಳಿಗೆ ನೀವು ಇಂಪ್ರೂವ್ಮೆಂಟ್ ನೀರ್ ತಗೊಂಬಂದ್ರೆ ತುಂಗಭದ್ರಾ ನದಿಲಿಂದ ಏನ್ MP Prakash Sinkanur ಏತ ನೀರಾವರಿ ಯಾವ ರೀತಿ ಮಾಡಿದ್ರು, ರಾಜವಳ್ಳಿಯಿಂದ ಹೆಂಗ ಇದು ಹಗರಿ ಜಲಾಶಯಕ್ಕೆ ನೀರ್ ತಗೊಂಡು ಹೋದ್ರು, ಅದೇ ರೀತಿ ನೀವು ಈ ಕೂಡ್ಲಿಗೆ 74 ಕೆರೆ ರಾಮದುರ್ಗ ಕೆರೆಯಿಂದ ಈ ರೀತಿ ನೀರ್ ಬಂದ್ರೆ ಭೂಮಿ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಯಾವುದೇ ಉದ್ಯೋಗ ಕೊಡೋದು ಬೇಕಾಗಿಲ್ಲ. ಆ 2 ಎಕರೆ 3 ಎಕರೆಯಲ್ಲಿ ಹುಲ್ಲು ಹಾಕೊಂಡು ಕುರಿ ಮಾಡ್ಕೊಂಡು ಇಲ್ಲ 2 ಎಕರೆ ಎಮ್ಮೆ ಕಟ್ಕೊಂಡು ಆಕಾಶ ಹಾಕೊಂಡು ಅವರು ತಿಂಗಳಿಗೆ ಏನಾದ್ರೂ ಒಂದು 50,000 ದುಡಿಮೆ ಮಾಡ್ಕೊಂತಾರ. ಅದು ಒಂದು ಶಾಶ್ವತವಾದ ಒಂದು ಕೆಲಸ ಅಂತಂತೂ ನಾನು ಮನವಿನ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮನವಿ ಸಲ್ಲಿಸಿದ್ರು ಕೂಡ ಅದರ ಕ್ರಿಯೆಯ ಒಂದು ಎಸ್ಟಿಮೇಟ್, ಪ್ರಥಮ ಒಂದು ಎಸ್ಟಿಮೇಟ್ ನ ಮಾಡಿಸಿ ಅದು ಅಲ್ಲಿಗೆ ನಿಂತಿತ್ತು. ತದನಂತರ NY Gopalakrishna ಬಂದಾಗ ನಾವು ಮನವಿ ಕೊಟ್ಟಾಗ ಅದು ಪ್ರಿಲಿಮಿನರಿ ಎಸ್ಟಿಮೇಟ್ ಮಾಡಿ 870 ಕೋಟಿ ಯಡಿಯೂರಪ್ಪರು ಸಿಎಂ ಇದ್ದಾಗ ಅಲ್ಲಿ ತಗೊಂಬಂದ್ರು. ಅವಾಗ ತಗೊಂಬಂದಾಗ 2 ಸಲ ಸಿದ್ದರಾಮಯ್ಯರು ಸಿಎಂ ಇದ್ರು ಕೂಡ ಬೇಡ ಒಂದು 300-400 ಕೋಟಿ ರೂಪಾಯಿ ಹಾಕತ್ತು ಸಂಡೂರು ತಾಲೂಕಿಗೆ. ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾಕ ಧ್ವನಿ ಎತ್ತಲಿಲ್ಲ? ಸದನದಲ್ಲಿ ಯಾಕೆ ಧ್ವನಿ ಎತ್ತಲಿಲ್ಲ ಈ ಭಾಗದ ಕೆರೆಗಳಿಗೆ ನೀರು ತರಲಿಕ್ಕೆ? ಆಮೇಲೆ ಆ ಭಾಗದಾಗೆಲ್ಲ ಪಟ್ಟ ಕೊಟ್ಟಾರ, ನೀವ್ಯಾಕೆ ಇಲ್ಲಿರ್ತಕ್ಕಂಥ ಸಾಗುವಳಿ ಭೂಮಿಗೆ ಪಟ್ಟ ಕೊಡ್ತಾ ಇಲ್ಲ? ನಿಮಗೆ ಇಲ್ಲಿರ್ತಕ್ಕಂಥ ಓಟ್ ಹಾಕಿರ್ತಕ್ಕಂಥ ರೈತರು ಮುಖ್ಯನೇ, ಬರೀ ಕಾರ್ಖಾನೆಗಳ ಮುಖ್ಯನೇ? ಅದನ್ನ ಈ ಫಲವತ್ತಾದ ಭೂಮಿನ ವಾಮ ಮಾರ್ಗದಿಂದ ವಂಚನೆ ಮಾಡದೆ ನಿಜವಾದ ಸಾಗುವಳಿ ರೈತರಿಗೆ ನೀವು ಬಗರುಕುಂ ಕಮಿಟಿಯಲ್ಲಿ ಪಟ್ಟ ಕೊಡಬೇಕಂತ ಈ ಭಾಗದ ಜನಪ್ರತಿನಿಧಿಗಳು ಒತ್ತಾಯ ಮಾಡ್ತೀವಿ, ಸರ್ಕಾರನ ಒತ್ತಾಯ ಮಾಡಿ ನನ್ನ ಮಾತು ಮುಗಿಸ್ತೀನಿ.